ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರ ಬೈಪಾಸ್ ರಸ್ತೆಯ ಹೈಮಾಸ್ಕ್ ಲೈಟುಗಳಿಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಂದ ಚಾಲನೆ. ರಾಷ್ಟ್ರಮಟ್ಟದ ಸಂಸ್ಕೃತ ಭಾಷಾ ಸ್ಪರ್ಧೆ ವಿಜೇತ ನಂದೋಡಿ ಶ್ರೀಧರಿಗೆ ರಾಜ್ಯಪಾಲರಿಂದ ಅಭಿನಂದನೆ. ಜುಲೈ 1ರಂದು ವಂಶವಾಹಿನಿಯಿಂದ ಹಿರಿಯ ಪತ್ರಕರ್ತ ಜಿ ನಾಗೇಶ್ಗೆ ಸನ್ಮಾನ, ಪತ್ರಿಕಾ ದಿನಾಚರಣೆ. ನಾಳೆ ಮೆಸ್ಕಾಂ ಜನಸಂಪರ್ಕ ಸಭೆ, ಉಪವಿಭಾಗದ ಗ್ರಾಮೀಣ ಕಾರ್ಯ ಮತ್ತು ಪಾಲನೆ. ಸಾಗರ ನಗರದೊಳಗೆ ಸಂಚಾರ ದಟ್ಟಣೆ ಕಡಿಮೆ ಮಾಡುವುದಕ್ಕೆ ಪೂರಕವಾಗಿ ಇಲ್ಲಿನ ಬೈಪಾಸ್ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಸೂಚನೆಯಂತೆ ನಿಗದಿತ ಅವಧಿಯೊಳಗೆ ಕಾಮಗಾರಿ ಪೂರೈಸಲಾಗಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಅಭಿವೃದ್ಧಿಪಡಿಸಲಾದ ಸಾಗರದ ಬೈಪಾಸ್ ರಸ್ತೆಯಲ್ಲಿರುವ ಹೈಮಾಸ್ಕ್ ಲೈಟುಗಳಿಗೆ ಮಂಗಳವಾರ ಸಂಜೆ ಚಾಲನೆ ನೀಡಿ ನಂತರ ಅವರು ಮಾತನಾಡುತ್ತಿದ್ದರು. ಹಿಂದಿನ ಸರ್ಕಾರದಲ್ಲಿ ಕಾಮಗಾರಿಯ ಪ್ರಸ್ತಾಪ ಮಾಡಲಾಗಿತ್ತು. ಆದರೆ ಈಗ ಅನುದಾನವನ್ನು ತಂದು ನಿಗದಿತ ಅವಧಿಯೊಳಗೆ ಇಲ್ಲಿನ ಬೈಪಾಸ್ ರಸ್ತೆಯನ್ನು ಡಿವೈಡರ್ ಹಾಕುವ ಮೂಲಕ ಅಭಿವೃದ್ಧಿಪಡಿಸಲಾಗಿದೆ. ಈಗಾಗಲೇ 3 ಕೋಟಿ ಅನುದಾನ ತರಲಾಗಿದೆ. ತಾಂತ್ರಿಕ ಕಾರಣದಿಂದ 500 ಮೀಟರ್ ರಸ್ತೆ ಕಾಮಗಾರಿ ಮಾತ್ರ ಉಳಿದುಕೊಂಡಿದೆ. ಉಳಿದಂತೆ ಸಕಾಲದಲ್ಲಿ ಕಾಮಗಾರಿ ಮುಗಿದಿದೆ ಎಂದ ಅವರು, ಇದೇ ರೀತಿ ಕೆಳದಿ ಮತ್ತು ಹೊಸನಗರ ರಸ್ತೆಗಳ ಅಗಲೀಕರಣಕ್ಕೂ ಅನುದಾನ ತರಲಾಗಿದೆ ಎಂದು ಹೇಳಿದರು. ಇನ್ನು ಪ್ರವಾಸಿ ಮಂದಿರದ ಮುಂದಿರುವ ಉದ್ಯಾನವನದ ಕಾಯಕಲ್ಪಕ್ಕೆ 80 ಲಕ್ಷ ಬಿಡುಗಡೆಯಾಗುತ್ತಿದೆ. ಹಿಂದೆ ನಮ್ಮ ಅವಧಿಯಲ್ಲೇ ಪಾರ್ಕ್ ಮಾಡಲಾಗಿತ್ತು, ನಂತರ ಪಾಳು ಬಿದ್ದಿತ್ತು. ಈಗ ಮತ್ತೆ ನಾನೇ ಅದರ ಕಾಯಕಲ್ಪಕ್ಕೆ ಮುಂದಾಗುತ್ತಿದ್ದೇನೆ ಎಂದು ತಿಳಿಸಿದರು. ಈ ವೇಳೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಪಕ್ಷದ ಪ್ರಮುಖರು ಹಾಜರಿದ್ದರು.
ಜನವರಿ 10ಕ್ಕೆ ನಾನೇ ಶಂಕುಸ್ಥಾಪನೆ ಮಾಡಿದ್ದೆ. ಆನಂತರ ಇದು 3 ಕೋಟಿ ರೂಪಾಯಿ, ಹತ್ತತ್ರ 3 ಕೋಟಿ ರೂಪಾಯಿ ಆಗಿರೋದು. ಆಮೇಲೆ ಡಿವೈಡಿಂಗ್ ರಸ್ತೆ ಕೊಟ್ಟು, ಆಮೇಲೆ ಲೈಟಿಂಗ್ ಬೇರೆ ಕೊಟ್ಟಿದ್ದೀವಿ, ಪೂರ್ತಿ ಲೈಟಿಂಗ್ ಕೊಟ್ಟಿದ್ದೀವಿ. ಇನ್ನು ಉಳಿಕೆ ಬ್ಯಾಲೆನ್ಸ್ ಸ್ವಲ್ಪ ಉಳಿದಿದೆ, ಅದು ಸ್ವಲ್ಪ ಜಾಗದ ಪ್ರಾಬ್ಲಮ್ ಇದೆ, ಅದನ್ನ ಬಿಡಿಸ್ಬಿಟ್ಟು ಮತ್ತೆ ಅದು ಕಂಟಿನ್ಯೂ ಮಾಡಿಕೊಡೋ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಇನ್ನೊಂದು 500 ಮೀಟರ್ ಇದೆ ಸರ್.
ಇನ್ನೊಂದು 500 ಮೀಟ್ರ್ ಇದೆ, ಅದಕ್ಕೂ ಸಹ ದುಡ್ಡು ತರಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಆ ಜಾಗ ಬಿಟ್ಟಾದ್ಮೇಲೆ ಅವ್ರದ್ದು ಖಾಲಿ ಮಾಡಿದ ಮೇಲೆ ಕೊಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಇದೇ ಥರ ಇದು ಒಂದೇ ಅಲ್ಲ, ಇದ್ರ ಜೊತೆಗೆ ಕೆಳದಿ ರಸ್ತೆನೂ ಅಗಲೀಕರಣ ಆಗುತ್ತೆ ಮತ್ತು ಅಲ್ಲೂ ಸಹ ಲೈಟಿಂಗ್ ಬರ್ತದೆ. ಹೊಸನಗರ ರೋಡು ಸಹ ಅಗಲೀಕರಣ ಆಗುತ್ತೆ, ಅಲ್ಲೂ ಸಹ ಲೈಟಿಂಗ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀನಿ. ಇವ್ಯಾವು ಹಿಂದಿನ ಸರ್ಕಾರದಲ್ಲಿ ಆದೇಶ ಮಾಡಿದ್ರು ಬಿಟ್ಟರೆ ಯಾರೂ ಹಣ ಬಿಡುಗಡೆ ಮಾಡಿರಲಿಲ್ಲ. ಇವಕ್ಕೆಲ್ಲ ಹಣವನ್ನು ಬಿಡುಗಡೆ ಮಾಡಿಸಿ ನಾವೇ ರೆಡಿ ಮಾಡಿಕೊಟ್ಟಿದ್ದೀವಿ. ಇದು ಯಾರದೇ ದುಡ್ಡೇ ಅಂತೂ ಅಲ್ಲ, ನಾವೇ ಸ್ವತಃ ನಮ್ಮ ಸರ್ಕಾರದಲ್ಲೇ ಕೊಟ್ಟಿದ್ದು. ಹಿಂದಿನ ಹೋದ ಬಜೆಟ್ ಇದರಲ್ಲೇ ತರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಬರುವಂಥ ಇದರಲ್ಲಿ ಬೇಕಾದಷ್ಟು ಬರೋದಿದೆ. ಈಗ IB ನೋಡಿ, ನಮ್ಮ ಸಾಗರದ IBಗೆ IB ಮುಂದ್ಗಡೆ ಪಾರ್ಕಿಗೆ 80 ಲಕ್ಷ ರೂಪಾಯಿ ಈಗ ಬಿಡುಗಡೆ ಆಗ್ತಾಯಿದೆ. IB ಮುಂದೆ ಎಷ್ಟು ವರ್ಷ ಆಯಿತು, ನನ್ನ ಹಿಂದೆ ನಾನೇ ಮಾಡಿರೋದು. ಈಗ ಅದಕ್ಕೆ ಒಂದು ಕಾಯಕಲ್ಪ ಮಾಡ್ತಾ ಇದ್ದೀನಿ. ಅಂಥ ಸುಂದರವಾದಂಥ ಒಂದು ಪಾರ್ಕು ಗಬ್ಬು ನಾರ್ದು ಹೋಗಿ ಏನೇನು ಇಲ್ಲದೆ ಆಗಿ ಮಾಡಿಬಿಟ್ರು. ಈಗ ನಾನೇ ಬಂದು ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ಲವನ್ನೂ ತೆಗೆದುಕೊಳ್ತಾ ಇದ್ದೀನಿ ಮುಂದೆ.
ಸಾಗರ ತಾಲೂಕಿನ ಅರಳುಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಂದೋಡಿಯ ಶ್ರೀಧರ್ ಎನ್ಎನ್ ರಾಷ್ಟ್ರಮಟ್ಟದ ಸಂಸ್ಕೃತ ಭಾಷಣ ಸ್ಪರ್ಧೆಯ ವಿಜೇತರಾದ ಹಿನ್ನೆಲೆಯಲ್ಲಿ ರಾಜ್ಯದ ರಾಜ್ಯಪಾಲರಿಂದ ಅಭಿನಂದನೆ ಸ್ವೀಕರಿಸಿದರು. ಕಾರ್ಯಕ್ರಮ ಬೆಂಗಳೂರಿನ ರಾಜಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಳೆದ ಮೇ ತಿಂಗಳಲ್ಲಿ ಅಯೋಧ್ಯೆಯಲ್ಲಿ ನಡೆದ ರಾಷ್ಟ್ರಮಟ್ಟದ ಸಂಸ್ಕೃತ ಭಾಷಣ ಸ್ಪರ್ಧೆಯಲ್ಲಿ ಪ್ರಸ್ತುತ ಬಾಗಲಕೋಟೆ ಜಿಲ್ಲೆಯ ನವನಗರದಲ್ಲಿನ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಕಾರ್ಯನಿರ್ವಹಿಸುತ್ತಿರುವ ಶ್ರೀಧರ್ ಶೃಂಗೇರಿಯ ಮೆಣಸೆಯಲ್ಲಿರುವ ರಾಜೀವ್ ಗಾಂಧಿ ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾಭ್ಯಾಸ ಮುಗಿಸಿದ್ದಾರೆ. ಶ್ರೀಧರ್ ಈ ಹಿಂದೆ ನಗರದ ಸಹ್ಯಾದ್ರಿ ಕಾಫಿ ಸಹಕಾರಿ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿದ ಎನ್ಎಸ್ ನಾರಾಯಣಮೂರ್ತಿ ಮಮತಾ ಅವರ ಪುತ್ರ. ವಂಶವಾಹಿನಿ ಟ್ರಸ್ಟ್ ಸಾಗರ ಮತ್ತು ಪತ್ರಿಕಾ ಸ್ನೇಹಿತರ ಬಳಗ ಹಾಗೂ ಶ್ರೀಮತಿ ಇಂದಿರಾಗಾಂಧಿ ಸರ್ಕಾರಿ ಮಹಿಳಾ ಕಾಲೇಜು ಎನ್ಎಸ್ಎಸ್ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ಜುಲೈ 1ರಂದು ಪತ್ರಿಕಾ ದಿನಾಚರಣೆ ಮತ್ತು ಉಪನ್ಯಾಸ ಹಾಗೂ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇಂದಿರಾಗಾಂಧಿ ಕಾಲೇಜು ಆವರಣದಲ್ಲಿ ಅಂದು ಬೆಳಗ್ಗೆ 10:30ಕ್ಕೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಅಂಕಣಕಾರ ಪೂರ್ಣಪ್ರಜ್ಞಾ ಬೇಳೂರು ಉಪನ್ಯಾಸ ನೀಡಲಿದ್ದಾರೆ. ಈ ವೇಳೆ ಹಿರಿಯ ಪತ್ರಕರ್ತ ಜಿ ನಾಗೇಶ್ ಅವರನ್ನು ಸನ್ಮಾನಿಸಲಾಗುವುದು. ಪ್ರಾಚಾರ್ಯರಾದ ಡಾಕ್ಟರ್ ಎಚ್ ರಾಜೇಶ್ವರಿ, ಐಕ್ಯೂಎಸಿ ಸಂಚಾಲಕ ಡಾಕ್ಟರ್ ಶಿವಾನಂದ್ ಎಸ್ ಭಟ್, ಯುವ ಸಾಹಿತಿ ಸುಜನ್ ಗಣೇಶ್ ಮತ್ತಿತರರು ಉಪಸ್ಥಿತರಿರುತ್ತಾರೆ. ರಮೇಶ್ ಹೆಗಡೆ ಗುಂಡುಮನೆ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ವಂಶವಾಹಿನಿ ಪ್ರಕಟಣೆ ತಿಳಿಸಿದೆ. ಸಾಗರ ಗ್ರಾಮೀಣ ಮೆಸ್ಕಾಂ ಉಪವಿಭಾಗ ಕಚೇರಿಯಲ್ಲಿ ಜುಲೈ 27ರ ಬೆಳಗ್ಗೆ 11 ಗಂಟೆಗೆ ಜನಸಂಪರ್ಕ ಸಭೆ ನಡೆಯಲಿದೆ. ಮೆಸ್ಕಾಂ ಸಾಗರ ಕಾರ್ಯ ಮತ್ತು ಪಾಲನಾ ಗ್ರಾಮೀಣ ಉಪವಿಭಾಗ ವ್ಯಾಪ್ತಿಯ ಗ್ರಾಹಕರುಗಳು ಕುಂದುಕೊರತೆ ಅಹವಾಲುಗಳಿದ್ದಲ್ಲಿ ಸಭೆಗೆ ಹಾಜರಾಗಿ ಸಭೆಯಲ್ಲಿ ಉಪಸ್ಥಿತರಿರುವ ಅಧಿಕಾರಿಗಳಲ್ಲಿ ಲಿಖಿತವಾಗಿ ವಿದ್ಯುತ್ ಸಂಬಂಧಿತ ಸಮಸ್ಯೆ ಕುಂದುಕೊರತೆಗಳನ್ನು ಬಗೆಹರಿಸಿಕೊಳ್ಳುವಂತೆ ಮೆಸ್ಕಾಂ ಪ್ರಕಟಣೆಯಲ್ಲಿ ತಿಳಿಸಿದೆ. ನಮಸ್ಕಾರ.